ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ.
ಚಿಕ್ಕಬಳ್ಳಾಪುರ ಲೇಔಟ್ಸ್ ಯಾವುದಿದೆ, ಆಮೇಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಅವ್ರಿಗೇನು ಯೋಚನೆ ಇಲ್ಲ. ಯಾವ ಲೇಔಟ್ ಆಗಬೇಕು ಅನ್ನೋದು ಮಾತ್ರ ಅವರ ಗಮನದಲ್ಲಿದೆ.
ಒಂದು ತಿಂಗಳಿಂದ ಎರಡು ಬಾರಿ ನಾವು ಸಾಮಾನ್ಯ ಸಭೆ ಕರೆಯಲು ನಾವು ಲೆಟರ್ ಕೊಟ್ಟಿದ್ದೀರಿ. ಆ ಒಂದು ಲೆಟ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಈ ಸಾಮಾನ್ಯ ಸಭೆ ಕರೆದಾಗ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, 31 ವಾರ್ಡ್ ವಿಚಾರಗಳು ಅಭಿವೃದ್ಧಿ ಆಗೋ ವಿಚಾರ ಹಾಗೂ ಕುಂದುಕೊರತೆಗಳ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂಥ ವಿಚಾರಕ್ಕೆ ಸಾಮಾನ್ಯ ಸಭೆ ಕರೆಯಲು ಅಂತ ಹೇಳ್ತಾರೆ. ಈ ಸಭೆಯನ್ನು ಎರಡು ಬಾರಿ ನಾವು ಲೆಟರ್ ಕೊಟ್ಟರು ನಮ್ಮ ಸದಸ್ಯರುಗಳು ಸಮೇತ ಯಾರು ಇದುವರೆಗೂ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಯಾರೂ ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು 15ನೇ ಹಣಕಾಸು, ಕೇಂದ್ರದ ಹಣಕಾಸು 3 ಕೋಟಿ 27 ಲಕ್ಷ ಬಂದು 4 ತಿಂಗಳ ಏಪ್ರಿಲ್ ಬಂದಿರೋಂಥದ್ದು. ನಮ್ಮ ಅವಧಿ ಇರೋದು ಇನ್ನು 4 ತಿಂಗಳು. ಈ ಅವಧಿಯಲ್ಲಿ ಏನು ಸಾಮಾನ್ಯ ಸಭೆಯಲ್ಲಿ ತಂದು 31 ವಾರ್ಡ್ಗೂ ಹಣ ಹಂಚಿಕೆ ಮಾಡುವಂಥದ್ದು, ಊರಿನ ಅಭಿವೃದ್ಧಿ ವಿಚಾರ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಜನರ ಹಿತಾಸಕ್ತಿ ಕಾಪಾಡುವಂಥದ್ದು, ಇದೆಲ್ಲ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಎರಡು ಬಾರಿ ಕೊಟ್ಟರು ಅವ್ರೇನು ಸ್ಪಂದನೆ ಮಾಡ್ತಾಯಿಲ್ಲ. ಅವರಿಗೆ ಇದ್ರ ಬಗ್ಗೆ ಚಿಂತನೆಯೂ ಇಲ್ಲ. ಈಗಿರೋ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಅಧಿಕಾರಿಗಳಿಗೆ ಚಿಂತನೆಯೇ ಇಲ್ಲ. ಈ ಚಿಂತನೆ ಇರ್ತಕ್ಕಂಥವ್ರು ವಿಚಾರವಾಗಿ ಇವತ್ತು ಎಕ್ಸಾಂಪಲ್ಲು ಉದಾಹರಣೆ ಹೇಳ್ತೀನಿ ನಿಮಗೆ. ಹಿಂದೆ ನಾನು ಅಧ್ಯಕ್ಷ ಆಗಿದ್ದಾಗ ಅಮೃತ 2 ಅಲ್ಲಿ 10 ಕೋಟಿ ಪ್ರಸ್ತಾವನೆ ಕಳಿಸಿದ್ದೆ. 3 ಕೋಟಿಯಷ್ಟು ಅನುದಾನ ಬಂತು. ಆ ಅನುದಾನನ ಇದುವರೆಗೂ ಬಳಕೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾಯಿಲ್ಲ. 2 ಕೋಟಿ 60 ಲಕ್ಷ ಜಕ್ಕಲ್ಮೋಡ್ಗು ಸಿಲ್ಟ್ ತೆಗೆಯುವಂಥದ್ದು. ಯಾಕಂದರೆ ಜಕ್ಕಲ್ಮೋಡ್ಗು ಇವತ್ತು ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರಿಗೆ ಎರಡಕ್ಕೂ ನೀರು ಹರಿಯುವಂಥದ್ದು, ಕುಡಿಯೋ ನೀರು ಜನಕ್ಕೆ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ ಅದು ತಲೆಯಲ್ಲಿ ನಾವು ಉದ್ದೇಶ ಏನಂದರೆ ಜಕ್ಕಲ್ಮೋಡು ಜಲಾಶಯ ಇನ್ನಷ್ಟು 170 ಎಕರೆ ಇರ್ತಕ್ಕಂಥ ಜಾಗ ಉಳಿದಂಥದ್ದು ಭಾಳಷ್ಟು ಅಕ್ವಿಷನ್ ಆಗಿದೆ. ಅದನ್ನು ತೆಗೆದು ಸಿಲ್ಟ್ ತೆಗೆದು ನಾವು ಮತ್ತೆ ಇದು ಮಾಡಿದಾಗ ನೀರು ಶೇಖರಣೆ ಆಗುತ್ತೆ. ಎರಡು ತಾಲೂಕುಗಳಿಗೂ ನೀರು ಅಭಾವ ಇಲ್ಲಂಗೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವತ್ತು ಒಂದು ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿದ್ರೆ ಅದು ಬಂದು ಅದನ್ನು ಸಮೇತ ಇವರು ಟೆಂಡರ್ ಮಾಡುವಂಥದ್ದು ಆಗ್ತಾಯಿಲ್ಲ. ಉದ್ಯಾನವನ ಅದೇ ರೀತಿ 6ನೇ ವಾರ್ಡಲ್ಲಿ ಉದ್ಯಾನವನ ಒಂದು ಅದಕ್ಕೂ 45 ಲಕ್ಷ ಆಗ್ತದೆ. ಅದನ್ನು ಸಮೇತ ಇವತ್ತು ಇವ್ರನ್ನ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಯಾವುದನ್ನು ಸರ್ಕಾರ ಕೊಡ್ತಾ ಇಲ್ಲ. ಡೆಲ್ಟು ಭೂ ಸಾರಿಗೆ ನಿರ್ದೇಶಾಲಯ ನಾನು ಅಧ್ಯಕ್ಷ ಇದ್ದಾಗ ಅವ್ರಿಗೂ ಸಮೇತ ಪ್ರಸ್ತಾವನೆ ಕಳಿಸಿರೋ 10 ಕೋಟಿ, ಅವರು 2.5 ಕೋಟಿ, 2 ಕೋಟಿ 60 ಲಕ್ಷ ಅಷ್ಟು ಅನುದಾನ ಬಿಡುಗಡೆ ಮಾಡಿದ್ರು. ಅದನ್ನು ಸಮೇತ ಇವತ್ತು ಇವರು ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಇವರಿಗೆ ಅಭಿವೃದ್ಧಿ ಪರ ಚಿಂತಕನೇ ಇಲ್ಲ. ಇವತ್ತು ಏನು DYSP ಆಫೀಸಿಂದ ಹಿಡಿದು ಉಪ್ಪನ್ ಮಾರ್ಕೆಟ್ವರೆಗೂ ಎರಡು ಬದಿ ಚರಂಡಿ ಪ್ಲಸ್ ಪಾದಚಾರಿ ಅಂದರೆ ಫುಟ್ಬಾಲ್ ಮಾಡೋದು ಮತ್ತು ಮುಷ್ಟೂರು ರೋಡಲ್ಲಿ ರಸ್ತೆ ಚರಂಡಿ ಮತ್ತು ಫುಟ್ಬಾಲ್ ಮಾಡೋದಕ್ಕೆ 2 ಕೋಟಿ 60 ಲಕ್ಷ ಬಂದಿದೆ. ಅದನ್ನು ಸಮೇತ ಇವರು ಇವ್ರ ಕೈಲಿ ಇನ್ನು ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಕಂದವಾರ ಸ್ಮಶಾನ 2020ರಲ್ಲಿ ಆಗಿರ್ತಕ್ಕಂಥ ಸಚಿವರು ಸುಧಾಕರ್ ಅವರು ಸ್ಪೆಷಲ್ ಗ್ರಾಂಟ್ಸ್ ತಂದು 2.5 ಕೋಟಿನ ಅನುದಾನವನ್ನು ಏನು ಗ್ಯಾಸ್ ಚಿತಾಗಾರ, ಗ್ಯಾಸ್ ಗ್ಯಾಸ್ ಈ ರಾಜ್ಯದಲ್ಲಿ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರದಲ್ಲೇ ಮಾಡೋಂಥ ವಿಚಾರ ಇದು. ಆವಾಗ ಹಿಂದಿನ ಶಾಸಕರು, ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಇಬ್ಬರು ಸಮೇತ ಒಳಗೊಂಡು ಸಭೆ ಮಾಡಿ ಒಂದು ಚಿತಾಗಾರ ಮಾಡೋ ನಿಟ್ಟಿನಲ್ಲಿ ಇವತ್ತು 2.5 ಕೋಟಿ ಅನುದಾನ ಅವತ್ತು ಹಾಕಿದ್ರು. ನಾನು ಇರುವಂಥ ಅವಧಿಯಲ್ಲಿ 2022ರಲ್ಲೇ ಅದು 99% ಕಂಪ್ಲೀಟ್ ಆಗಿತ್ತು. ಅದೇ 22ರಲ್ಲಿ ನಾನು ಬೋರ್ ಸಮೇತ ನಗರಸಭೆಯಿಂದ ಕೊಡಿಸಿದ್ದೀವಿ. ಅದನ್ನು ಸಮೇತ ಇವತ್ತು ಇವರು ನಮ್ಮ ನಗರಸಭೆಗೆ ತರೋ ನಮ್ಮ ನಗರಸಭೆ ಹಸ್ತಾಂತರ ಮಾಡೋ ನಿಟ್ಟಿನಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಗ್ಯಾಸು ಚಿತಾಗಾರ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರ. ಇದು ದೂರದೋದ್ದೇಶ ಇಟ್ಕೊಂಡು ಹಿಂದಿನ ಸಚಿವರು ಮಾಡಿರ್ತಕ್ಕಂಥದ್ದು. ಅದನ್ನು ಸಮೇತ ಅವರು ಮಾಡೋಂಥ ಕೆಲಸ ಆಗ್ತಾಯಿಲ್ಲ. ಅದೇ ರೀತಿ ಇವತ್ತು ಮಳೆಗಾಲ ಬರ್ತಾ ಇದೆ, ತಮಗೆಲ್ಲ ಗೊತ್ತಿದೆ. 2022ರಲ್ಲಿ ನಾನು ಅಧ್ಯಕ್ಷ ಇದ್ದೆ. ಆ ಒಂದು ಸಂದರ್ಭದಲ್ಲಿ 40-50 ವರ್ಷ ಇತಿಹಾಸದಲ್ಲಿ ಮಳೆ ಬಿದ್ದಂಥ ಮಳೆ ಬಿತ್ತು, ತಮಗೆಲ್ಲ ಗೊತ್ತೇ ಇದೆ.
ಅಂತ ಇಂಥ ಅಧ್ಯಕ್ಷ ನಾವು ಯಾವತ್ತೂ ನೋಡಿಲ್ಲ. ಚಿಕ್ಕಬಳ್ಳಾಪುರ ಎಂತೆಂಥ ಹಿರಿಯರಿದ್ದರು. ಆ ಹಿರಿಯರ ಕೆಲಸ ಏನಿದೆ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಜನಗಳು ಕೊಡ್ತಾಯಿದ್ರು. ಸರ್ಕಾರಿ ಕೆಲಸಗಳನ್ನ ಆಗಬೇಕಾದಂಥ ಸರ್ಕಾರಿ ಕೆಲಸಗಳನ್ನ ಮಾಡ್ತಾಯಿದ್ರು. ಇದರಲ್ಲಿ ಭೇದ ಭಾವ ತೋರ್ತಾ ಇರಲಿಲ್ಲ. ಈಗಿರ್ತಕ್ಕಂಥ ಅಧ್ಯಕ್ಷರು ಅವರ ಸ್ವಂತ ಅವರ ಕೆಲಸಗಳೇನಿದೆ, ಚಿಕ್ಕಬಳ್ಳಾಪುರ ಲೇಔಟ್ಸ್ ಯಾವುದಿದೆ, ಆಮೇಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಅವ್ರು ಏನು ಯೋಚನೆ ಇಲ್ಲ. ಯಾವ ಖಾತೆ ಆಯಿತು, ನಗರಸಭೆ ಆಯಿತು, ಇದು ಬಿಟ್ಟರೆ ಊರಿನ ಅಭಿವೃದ್ಧಿ ಬಗ್ಗೆ ಅವ್ರ ಕಾಳಜಿ ಇಲ್ಲ. ಈ ಜೂನ್ ಜುಲೈಲಿ ಮಳೆಗಾಲ, ಊರಿನ ಅಭಿವೃದ್ಧಿ ಮೋರಿಗಳೇನಾಗಿದೆ, ರಾಜಕಾಲುವೆಗಳೇನಾಗಿದೆ, ಕ್ಲೀನಿಂಗ್ ಸೆಕ್ಷನ್ ಹೇಗಿದೆ, ಹೆಲ್ತ್ ಸೆಕ್ಷನ್ ಹೆಂಗಿದೆ, ಇವ್ಯಾವುದು ನೋಡ್ತಾ ಇಲ್ಲ. ಬೆಳಗ್ಗೆ ಎದ್ದ ನಗರಸಭೆಯಲ್ಲಿ ಖಾತೆ ಯಾವ ಖಾತೆ ಎಲ್ಲಾಗಬೇಕು, ಯಾವ ಲೇಔಟ್ ಆಗಬೇಕು ಅನ್ನೋದು ಮಾತ್ರ ಅವರ ಗಮನದಲ್ಲಿದೆ. ದಯವಿಟ್ಟು ಬಿ ಖಾತೆಗಳು ಇಡೀ ಡಿಸ್ಟಿಕಲ್ಲಿ, ಇಡೀ ಸ್ಟೇಟಲ್ಲಿ ಬಿ ಖಾತೆಗಳೆಲ್ಲ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಇದುವರೆಗೂ ಒಂದು ಖಾತೆನೂ ಕೊಟ್ಟಿಲ್ಲ.
ಬಿ ಖಾತೆಗಳು ಒಂದು ಕೊಟ್ಟಿಲ್ಲ. ಬಿ ಬಗ್ಗೆ ಸರ್ಕಾರ ಹಲವು ಯೋಜನೆ ಕೊಟ್ಟಿದೆ, ಅಧಿಕಾರಿಗಳಿಗೆ ಎಚ್ಚರ ಕೊಟ್ಟಿದೆ. ನಮ್ಮ ಜಿಲ್ಲಾ ಮಂತ್ರಿಗಳು ನಗರಸಭೆಯನ್ನು ಛೀಮಾರಿ ಹಾಕಿದ್ದಾರೆ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ. ಬಿ ಖಾತೆ ಮಾಡಿಲ್ಲ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಎಲ್ಲ ಮಾಡಿದ್ದಾರೆ, ನೀವು ಮಾಡಿಲ್ಲ ಯಾಕೆ ಅಂತ. ಇದ್ರ ಬಗ್ಗೆ ಅದ್ರ ಬಗ್ಗೆ ಗಮನನೇ ಇಲ್ಲ. ಬಡವರು ಏನಾಗಬೇಕು? ಸರ್ಕಾರ ಕೊಟ್ಟಿರ್ತಕ್ಕಂಥ 3 ತಿಂಗಳ ಅವಧಿ ತಿರುಗಿ 3 ತಿಂಗಳ ಅವಧಿ ಎಕ್ಸ್ಟೆಂಡ್ ಮಾಡಿದ್ರೆ 6ನೇ ತಿಂಗಳು 5ನೇ ತಿಂಗಳು ಬರ್ತಾ ಇದೆ. ಬಿ ಖಾತೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ. ಯಾರಿಗೆ ಹೇಳೋಣ ನಾವು? ಸರ್ಕಾರ ಪರವಾಗಿ ಶಾಸಕರಾದ್ರೂ ಮೀಟಿಂಗ್ ಬಂದರೆ ಅವ್ರಿಗಾದ್ರೂ ಹೇಳ್ಬೋದು, ಅವರು ಬರೋಲ್ಲ ಮೀಟಿಂಗ್ಗೆ. ಮಂತ್ರಿಗಳು ತಿಳಿಸೋಕೆ ನಮ್ಮ ಮಂತ್ರಿಗಳಾಗೋದಿಲ್ಲ. ಇನ್ನು ಅಧಿಕಾರಿಗಳು ಏನು ಮಾಡಿ ಇರ್ತಕ್ಕಂಥ ಸ್ವಲ್ಪ ಅಧಿಕಾರಿಗಳು 3 ಕಂಪ್ಯೂಟರ್ ಆಪ್ರೇಟ್ ಇದ್ದಾರೆ, 3000 ಅರ್ಜಿಗಳು ಬಂದಿವೆ. ಅವ್ರು ಏನು ಮಾಡ್ತಾರೆ? ಅಟ್ಲೀಸ್ಟ್ ಬಿಲ್ ಕಲೆಕ್ಟರ್ದಿಂದ ಹಿಡಿದು ವೇಸ್ಟ್ ಒಂದು 8ರಿಂದ 10 ಜನ ಇದ್ದಾರೆ ನಗರಸಭೆಯಲ್ಲಿ, ಏನು ಕೆಲಸನೂ ಇಲ್ಲ. ಅಂಥವ್ರು ದಯವಿಟ್ಟು ಕೆಲಸಕ್ಕಾದ್ರೂ ತಗೊಳ್ಳಿ, ಇಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ. ಈ ಬಿ ಖಾತೆಗಳ ಬಗ್ಗೆ ಭಾರಿ ನೋವಾಗ್ತದೆ. ಕೆಲವು ಬಡವರೆಲ್ಲ ಇವತ್ತು ಅಷ್ಟೇ ಹೆಣ್ಮಕ್ಳು ಮದುವೆ ಮಾಡೋಕೆ ಒಂದು ಮಾರಬೇಕು, ಒಂದು ತೊಗೊಬೇಕು ಅಂದರೆ ಆಗ್ತಾಯಿಲ್ಲ ಅವ್ರ ಪರಿಸ್ಥಿತಿ. ಬ್ಯಾಂಕಲ್ಲಿ ಇಡಬೇಕು ಅಂದರೂ ಆಗ್ತಾಯಿಲ್ಲ, ಮಾರಬೇಕು ಅಂದರೂ ಆಗ್ತಾಯಿಲ್ಲ. ಯಾಕೆ ಈ ಥರ ಕೆಲಸ ಕೊಡ್ತಾಯಿದ್ದಾರೆ? ನಿಮ್ಮ ಕೈಲಿ ಆಗದೇ ಬಿಟ್ಬಿಟ್ರಿ, ನೀವು ಅಧ್ಯಕ್ಷರಿಗೆ ಬಿಟ್ಕೊಟ್ಬಿಡಿ, ಬೇರೆ ಯಾರನ್ನ ಮಾಡಲಿ, ಅಧಿಕಾರಿಗಳೇ ಎದುರಿಸ್ಕೊಂಡು ಹೋಗಲಿ. ಶಾಸಕ ಮನದಿಂದ ಹೇಳ್ತಾ ಇದ್ದೀವಿ, ದಯವಿಟ್ಟು ಬಡವ್ರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಬೇಕು. ಊರಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ಬೇಕು ಅವ್ರಿಗೆ. ಊರ ಬಗ್ಗೆ ಅಭಿವೃದ್ಧಿ ಕಾಳಜಿನೇ ಇಲ್ಲ. ಯಾವುದೋ ಒಂದು 2-3 ವಾರ್ಡ್ ಅವ್ರು ವೈಯಕ್ತಿಕವಾಗಿರ್ತಕ್ಕಂಥ ವಾರ್ಡ್ಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. 2023-24ರಲ್ಲಿ ಆಗಿರ್ತಕ್ಕಂಥ ಆಕ್ಷನ್ ಪ್ಲಾನ್ಗೆ ಇವತ್ತು ಕೆಲಸ ನಡೀತಾ ಇದೆ. 1 ವರ್ಷ 9 ತಿಂಗಳಾಯ್ತು ಅಧ್ಯಕ್ಷರು ಬಂದು. ಯಾವ ವಾರ್ಡ್ ಎಷ್ಟೆಷ್ಟು ಕೆಲಸ ಆಗಿರೋ ದಯವಿಟ್ಟು ಲಿಸ್ಟ್ ಕೊಡಲಿ. ಎಲ್ಲ ವಾರ್ಡ್ಗಳು ಸಮನಾಗಿ ತೊಗೊಬೇಕು. ಯಾಕೆ ನಾವು ಅವ್ರು ಓಟ್ ಹಾಕಿಲ್ವಾ? ಇದೇ ನಮ್ಮ ಸಂಸದರು ಮಾತು ಕೇಳಿ ಓಟ್ ಹಾಕಿದ್ವಿ, ಇವತ್ತು ನೋವು ತಿಂತಾ ಇದ್ದೀವಿ ನಾವು. ಕೆಲವು ವಿಷಯಗಳೆಲ್ಲ ಓಪನ್ ಆಗಿ ಹೇಳೋಕ್ಕಾಗೋದಿಲ್ಲ.
ಸರ
ಜನಗಳಿಗೆ ಅನುಕೂಲ ಮಾಡುವಂಥ ಕೆಲಸ. ಒಂದು ನಿಮಿಷ, ದಯವಿಟ್ಟು ನಮ್ಗೆ ಕೊಡಂಗೆ ಮಾತಾಡಿ.
ಹೇಳಿ ಹೇಳಿ ಹೇಳಿ.
ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರೆ. ಊರಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥ ಯಾವ ಕೆಲಸ ಮಾಡ್ತಾರೆ? ಕಂದವಾರಕೆರೆ ರಸ್ತೆ ಇವತ್ತು ಹಂಗೆ ಬಿದ್ದಿದೆ. ನಗರೋತ್ಥಾನದಲ್ಲಿ ಆಗಿರ್ತಕ್ಕಂಥ 4-5 ವರ್ಷದಿಂದ ಆಗಿರ್ತಕ್ಕ ಕೆಲಸಗಳಿಲ್ಲ. 3 ಸಲ ಟೆಂಡರ್ ಹೋಗಿದೆ. ಇದ್ರ ಬಗ್ಗೆ ಯಾರು ಗಮನ ಹರಿಸಿದ್ದಾರೆ? ಶಾಸಕರು ಹರಿಸಿದಾರಾ, ಅಧ್ಯಕ್ಷರು ಹರಿಸಿದಾರಾ, ಮಂತ್ರಿ ಜಿಲ್ಲಾ ಮಂತ್ರಿಗಳು ಹರಿಸಿದಾರಾ? ಏನು 3 ಸಲ 4 ಸಲ ಟೆಂಡರ್ ಹೋಗೋಂಥದ್ದು ಕಾರ್ಯಕ್ರಮ ಏನಿದು? ಒಂದು ಸಲ ಟೆಂಡರ್ ಆದಮೇಲೆ 1 or 2 A + 2 2 ಆಗ್ಬೋದು, ಅದು ಯಾರಿಗಾದ್ರೂ ಆಗ್ಬೋದು. ಯಾಕೆ ನಿಲ್ಲಿಸಿದ್ದಾರೆ ಇದನ್ನು? ಇದರಿಂದ ಏನು ಪ್ರಯೋಜನ ಇದೆಯಾ? ಇರ್ತಕ್ಕಂಥ ನಮ್ಗೆ 2-3 ತಿಂಗಳಲ್ಲಿ ನಮ್ಮ ವಾರ್ಡಲ್ಲಿ ಕೆಲಸ ಆಗ್ತಾರೆ. ಜನಗಳ ಹತ್ರ ನಾವು ಯಾವ ಮುಖ ತೊಗೊಂಡು ಹೋಗಿ ಮುಂದಿನ ಎಲೆಕ್ಷನ್ ಓಟು ನಿಂತ್ಕೊಬೇಕು ನಾವು? ಅಧಿಕಾರಿಗಳಾದರೂ ಅಷ್ಟೇ ಸರಿಯಾಗಿ ಸ್ಪಂದನೆ ಇಲ್ಲ. ಯಾರಾದರೆ ಇಬ್ಬರು ಮೂವರು ಯಾರೋ ಹೊಸಬ್ರು ಬರ್ತಾರೆ, ಅವ್ರು ಬಂದು 300-400 ಫೈಲ್ ಪೆಂಡಿಂಗ್ ಇಟ್ಕೊತಾರೆ. ಹಳೆ ಅಧಿಕಾರಿಗಳಿದ್ದಾಗ 500-600 ಪೆಂಡಿಂಗ್ ಇಟ್ಕೊಂಡು ಹೊಸಬ್ರು ಬಂದಾಗ ಕೆಲಸ ಮಾಡಿದ್ರೆ ಎಲ್ಲಿಂದ ಮಾಡ್ತಾರೆ? ನಗರಸಭೆಯಲ್ಲೂ ಕೆಲವು ಅಧಿಕಾರಿಗಳಿಂದ ದೌರ್ಜನ್ಯಗಳಾಗ್ತಾ ಇದೆ.
ಚಿಕ್ಕಬಳ್ಳಾಪುರಲ್ಲಿ ಯಾವ ಕೆಲಸ ಎಲ್ಲಿ ಮಾಡಿಸ್ಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ವಾರ್ಡ್ ನಾವು ನೋಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಯಾವ ವಾರ್ಡು ಇವತ್ತವರೆಗೂ ಆಗಲಿ, ಅಧ್ಯಕ್ಷರಾಗಲಿ ಕಮಿಷನರ್ ಯಾವ ವಾರ್ಡು ಸುತ್ತಿಲ್ಲ. ಬೆಳಗಿನ ಜಾವ ಎದ್ದು ಮಳೆ ಕಾಲದಲ್ಲಿ 20-30 ವರ್ಷದಲ್ಲಿ ಅಧ್ಯಕ್ಷರಾಗಲಿ ಕಮಿಷನರ್ ಆಗಲಿ ಎನ್ವೈರ್ಮೆಂಟ್ ಇಂಜಿನಿಯರ್ ಆಗಲಿ ಪ್ರತಿ ವಾರ್ಡು ಸುತ್ತಾ ಇದ್ರು. ಎಲ್ಲಿ ಏನಾಗಬೇಕು ಕೆಲಸ ನೋಡ್ತಾ ಇದ್ರು. ಇವತ್ತು ಎಲ್ಲಿ ಯಾವ ವಾರ್ಡ್ ಏನಿದೆ ಅಂತ ಗೊತ್ತಾಗ್ತಾನೆ ಇಲ್ಲ. ಆಮೇಲೆ ಕ್ಲೆಮ್ಟೋರಿಯಂ ಹೇಳ್ತೀನಿ. ಕ್ಲೆಮ್ಟೋರಿಯಮ್ದು ಸುಮಾರು 2.5 ಕೋಟಿ ರೂಪಾಯಿ 2020-22.